ವೀಕ್ಷಕರೇ, ಸುದ್ದಿಯ ಸದ್ದಿಗೆ ಸ್ವಾಗತ. ನಾನು Arafa Manchi. ಆಂಧ್ರ ಪ್ರದೇಶದಲ್ಲಿ ಏಪ್ರಿಲ್ 26ಕ್ಕೆ ಬಹುದೊಡ್ಡ ಪ್ರತಿಭಟನೆ ನಡೆಯಲಿಕ್ಕಿದೆ. ವಕ್ಫ್ ಬಿಲ್ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿರುವ ಈ ದಿನಗಳಲ್ಲಿ ನೀವು ಯಾಕೆ ಆಂಧ್ರ ಪ್ರದೇಶವನ್ನೇ ಎತ್ತಿಕೊಂಡಿದ್ದೀರಿ, ಇಡೀ ದೇಶದಲ್ಲಿ ಪ್ರತಿಭಟನೆಗಳು ನಡೆಯುತ್ತಿಲ್ವಾ ಎನ್ನುವಂಥ ಪ್ರಶ್ನೆಗಳು ವೀಕ್ಷಕರೇ ನಿಮ್ಮಲ್ಲಿ ಮೂಡ್ಬೋದು. ಆದರೆ ಮುಸ್ಲಿಮರಿಗೆ ಬಹುದೊಡ್ಡ ವಂಚನೆ ನಡೆದದ್ದು ಆಂಧ್ರ ಪ್ರದೇಶದಲ್ಲಿ, ಅದು ತೆಲುಗು ದೇಶಂನ ಚಂದ್ರಬಾಬು ನಾಯ್ಡು ಅವರ ಮುಖಾಂತರ. ಅಂದರೆ ಮುಸ್ಲಿಮರವರನ್ನು ಭೇಟಿಯಾಗಿ ಸಂಸತ್ತಿನಲ್ಲಿ ವಕ್ಫ್ ಮಸೂದೆಯನ್ನು ವಿರೋಧಿಸಬೇಕೆಂದು ಕೇಳಿಕೊಂಡಾಗ ಒಪ್ಪಿದ್ರು. ಚುನಾವಣೆಯ ವೇಳೆ, ಕಳೆದ ವಿಧಾನಸಭಾ ಚುನಾವಣೆಯ ವೇಳೆ ಮುಸ್ಲಿಮರು ಅವರನ್ನು ಇತರೆಲ್ಲ ಪಾರ್ಟಿಯನ್ನು ಬಿಟ್ಟು ಬೆಂಬಲಿಸಿದರು. ಆದ್ದರಿಂದಲೇ ಅವರು ಬಹುಮತವನ್ನು ಪಡೆಯಲಿಕ್ಕೆ ಸಾಧ್ಯವಾಗಿ ಇವತ್ತು ಮುಖ್ಯಮಂತ್ರಿಯಾಗಿ ಕೂತಿದ್ದಾರೆ. ಮುಸ್ಲಿಮರ ಹಿತ ಕಾಯುವಲ್ಲಿ ತಾನು ಬದ್ಧನಿದ್ದೇನೆ ಅನ್ನುವಂತಹ ವಾತಾವರಣವನ್ನು ನಿರ್ಮಿಸಿದರು. ಮಾತ್ರವಲ್ಲ, ವಕ್ಫ್ ಮಸೂದೆಯನ್ನು ವಿರೋಧಿಸ್ತೇನೆ ಎಂದು ಹೇಳಿದರು. ಚಂದ್ರಬಾಬು ನಾಯ್ಡು ಅವರ ಎಲ್ಲ ಸಂಸದರು ಈ ವಕ್ಫ್ ಮಸೂದೆಯನ್ನು ಬೆಂಬಲಿಸಿದ್ದಾರೆ. ಇದು ಬಹುದೊಡ್ಡ ವಂಚನೆ ಎನ್ನುವಂಥ ಆಕ್ರೋಶ ಆಂಧ್ರ ಪ್ರದೇಶದ ಮುಸ್ಲಿಮರ ನಡುವೆ ಇದೆ. ಆದ್ದರಿಂದ 26ನೇ ತಾರೀಕಿಗೆ ಅಲ್ಲಿ ಬಹುದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿದ್ದಾರೆ. ಈ ಪ್ರತಿಭಟನೆ ನೋಡಲಿಕ್ಕೆ ಅದು ವಕ್ಫ್ ಮಸೂದೆಯ ವಿರುದ್ಧ ಎಂಬಂತಿದ್ರು ಚಂದ್ರಬಾಬು ನಾಯ್ಡು ಅವರ ವಿರುದ್ಧ ಮುಸ್ಲಿಮರ ಜನಾಕ್ರೋಶ ಇದಾಗಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತವೆ. ಆದ್ದರಿಂದ ಚಂದ್ರಬಾಬು ನಾಯ್ಡು ಅವರಿಗೆ ಏಪ್ರಿಲ್ 26 ಒಂದು ಬಹುದೊಡ್ಡ ಎಚ್ಚರಿಕೆಯ ಕರಗಂಟೆ ಆಗತ್ತಾ? ಈಗಾಗಲೇ ರಾಷ್ಟ್ರಾದ್ಯಂತ ಮುಸ್ಲಿಂ ನಾಯಕರು ಸೋಕಾಲ್ಡ್ ಜಾತ್ಯತೀತವಾದಿಗಳನ್ನು ವಿರೋಧಿಸುತ್ತೇವೆ ಎನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯಾರು ಈ ಸೋಕಾಲ್ಡ್ ಜಾತ್ಯತೀತವಾದಿಗಳು? ಮುಖ್ಯವಾಗಿ ಚಂದ್ರಬಾಬು ನಾಯ್ಡು, ಆಂಧ್ರದ ಮುಖ್ಯಮಂತ್ರಿ, ತೆಲುಗು ದೇಶಂನ ಅಧ್ಯಕ್ಷರು, ಇನ್ನೂ ಮುಖ್ಯವಾಗಿ ಬಿಹಾರದ ನಿತೀಶ್ ಕುಮಾರ್ ಅವರು ಕೂಡ ವಕ್ಫ್ ಮಸೂದೆಯನ್ನು ವಿರೋಧಿಸುತ್ತೇನೆ ಎಂದು ಮುಸ್ಲಿಮರ ನಾಯಕರಿಗೆ ಮಾತು ಕೊಟ್ಟಿದ್ದರು. ಆದರೆ ಕೊನೆಗಳಿಗೆಯಲ್ಲಿ ಅವರು ಕೂಡ ಮೋದಿ ಸರ್ಕಾರದ ಈ ಕಾನೂನನ್ನ ಬೆಂಬಲಿಸಿದರು. ಹೀಗಾಗಿ ಬಿಹಾರದಲ್ಲಿ ಈಗಾಗಲೇ ಬಿಹಾರ, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶದಲ್ಲಿ ಬಹುದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಕರ್ನಾಟಕದಲ್ಲಿಯೂ ಕೂಡ ನಡೀತಾ ಇದೆ. ಹೀಗೆ ದೇಶಾದ್ಯಂತ ನಡೀತಾ ಇದೆ. ಆದರೆ ಸೋಕಾಲ್ಡ್ ಜಾತ್ಯತೀತವಾದಿಗಳು ಎಂದು ಇವತ್ತು ಮುಸ್ಲಿಂ ನಾಯಕರು ಹೇಳ್ತಾ ಇದ್ದಾರಲ್ಲ, ಅಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ನಿಜವಾಗಿಯೂ ವಕ್ಫ್ ಮಸೂದೆಯ ವಿರುದ್ಧ ಮಾತ್ರ ಅಲ್ಲ, ಯಾರು ತಮಗೆ ಮಾತು ಕೊಟ್ಟು ವಂಚಿಸಿದಾರೋ ಅವರ ವಿರುದ್ಧ ಕೂಡ ಆಗಿದೆ. ಯಾಕೆಂದ್ರೆ ಮುಸ್ಲಿಮರ ಎಲ್ಲ ನಾಯಕರು ಕೂಡ ಹೇಳುತ್ತಿರುವುದು ತಮಗೆ ವಂಚಿಸಿದಂಥ ನಾಯಕರ ಕುರಿತಾಗಿದೆ. ಬಿಹಾರದ ನಿತೀಶ್ ಕುಮಾರ ಇರಲಿ, ಜಿತನ್ ರಾಮ್ ಮಾಂಝಿ ಇರಲಿ, ಎಲ್ಜೆಪಿಯ ಚಿರಾಗ್ ಪಾಸ್ವಾನ್ರೇ ಇರಲಿ, ಉತ್ತರ ಪ್ರದೇಶದ ಜಯಂತ್ ಚೌಧರಿಯವರೇ ಇರಲಿ, ಇವರೆಲ್ಲರೂ ಕೂಡ ಮುಸ್ಲಿಂ ಮತಗಳನ್ನು ಕೂಡ ಪಡೆದು ಗೆದ್ದವರು. ಬಿಜೆಪಿಯ ಜೊತೆಗಿದ್ರೂ ಕೂಡ ಮುಸ್ಲಿಮರು ಇವರು ಜಾತ್ಯತೀತವಾದಿಗಳೆಂದು ಗುರುತಿಸಿ ಇವರಿಗೆ ಓಟ್ ಹಾಕ್ತಾ ಇದ್ರು ಅನ್ನುವಂಥದ್ದು. ಆದರೆ ಇವತ್ತು ಇವರ ಜಾತ್ಯತೀತವಾದ ಮುಸ್ಲಿಮರ ಮುಂದೆ ಬಹಳ ಸ್ಪಷ್ಟವಾಗಿ ಅನಾವರಣಗೊಂಡಿದೆ. ಹೇಗೆ ಕರ್ನಾಟಕದಲ್ಲಿ ಧರ್ಮಸಿಂಗ್ ಸರ್ಕಾರವನ್ನ ಬೀಳಿಸಿ ಜೆಡಿಎಸ್ನ ಕುಮಾರಸ್ವಾಮಿ ಅವರು ತಾನೇ ಸ್ವಯಂ ಮುಖ್ಯಮಂತ್ರಿ ಆಗಲು ಯಡಿಯೂರಪ್ಪ ಬಿಜೆಪಿಯೊಂದಿಗೆ ಕೈ ಜೋಡಿಸಿದ್ರು, ಅದೇ ರೀತಿ ಇವರು ಮುಸ್ಲಿಮರ ಹಿತರಕ್ಷಣೆ ಮಾಡ್ತೇವೆ ಎಂದು ತೋರಿಸಿಕೊಂಡು ಮುಸ್ಲಿಮರ ಬಹಳ ಮುಖ್ಯವಾದಂತಹ ಹಿತದ ಕುರಿತು ಇದ್ದಂತಹ ವಕ್ಫ್ ಅನ್ನುವಂಥದ್ದು, ದೇವನ ಹೆಸರಲ್ಲಿ ವಕ್ಫ್ ಮಾಡಿದಂತಹ ಆಸ್ತಿಗಳಿವೆಯಲ್ಲ, ಇದರ ಕುರಿತು ಇದನ್ನು ಸರ್ಕಾರ ಹಸ್ತಕ್ಷೇಪ ಮಾಡುವುದಕ್ಕೆ ಸಹಾಯಕ ಆಗುವಂತಹ ಒಂದು ಮಸೂದೆಗೆ ಇವರೆಲ್ಲ ಬೆಂಬಲಿಸಿದ್ರು. ಅದರಿಂದ ಇವತ್ತು ಈ ನಾಯಕರನ್ನೆಲ್ಲ ಮುಸ್ಲಿಮರು ಇವರಿಗೆ ಪಾಠ ಕಲಿಸುವಂತಹ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಆಗಲೇ ಹೇಳಿದಂತೆ ಯಾವತ್ತು ಧರ್ಮಸಿಂಗ್ ಸರ್ಕಾರವನ್ನು ಬೀಳಿಸಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದ್ರೋ, ಯಾವತ್ತು ಬಿಜೆಪಿಯ ಜೊತೆ ಹೋದ್ರೋ, ಆವತ್ತಿನ ಮುಸ್ಲಿಮರು ಆ ಪಾರ್ಟಿಯನ್ನೇ ಜೆಡಿಎಸ್ ಅನ್ನೇ ಬಿಟ್ಟು ಹೊರಬಂದರು. ಆನಂತರ ಜೆಡಿಎಸ್ ಚೇತರಿಸಿಲ್ಲ. ಅದೇ ರೀತಿ ಇವತ್ತು ವಕ್ಫ್ ಮಸೂದೆಯನ್ನು ಬೆಂಬಲಿಸಿದ ಕೊಟ್ಟು ವಿರೋಧಿಸ್ತೇವೆ ಎಂದು ಹೇಳಿದಂಥ ನಿತೀಶ್ ಕುಮಾರ್ ಇರಲಿ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇರಲಿ, ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಇರಲಿ, ಜಿತನ್ ರಾಮ್ ಮಾಂಝಿ ಇರಲಿ, ಉತ್ತರ ಪ್ರದೇಶದ ಜಯಂತ್ ಚೌಧರಿ ಇರಲಿ, ಇವರಿಗೆ ಒಂದು ಉತ್ತಮ ಪ್ರಮಾಣದಲ್ಲಿ ಮುಸ್ಲಿಂ ಮತಗಳು ಬೀಳ್ತಾ ಇದ್ವು. ಅವೆಲ್ಲವೂ ಇನ್ನು ಅವರ ಕೈ ಬಿಟ್ಟು ಹೋಗಲಿವೆ ಎನ್ನುವಂಥ ಸೂಚನೆಯನ್ನೇ ಮುಸ್ಲಿಂ ನಾಯಕರು ಇವತ್ತು ರಾಷ್ಟ್ರಾದ್ಯಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪಾರ್ಟಿಗಳು ಮೂಲ ಪಾಲಾಗುತ್ತವಾ ರಾಜಕೀಯವಾಗಿ ಅನ್ನುವಂಥ ಪ್ರಶ್ನೆ ಇವತ್ತು ಬಹಳವಾಗಿ ಬಲವಾಗಿ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ಮಾಡಿದ್ದು ಮಹಾರಾಯ ಎನ್ನುವಂತೆ ಇವರು ಮಾಡಿದ್ದು ಕೂಡ ಅದನ್ನೇ. ಮುಸ್ಲಿಮರ ಓಟುಗಳನ್ನು ಪಡೆದು ಮುಸ್ಲಿಮರ ಹಿತಕ್ಕೆ ವಿರುದ್ಧವಾದಂಥ ಕಾನೂನನ್ನು ಬೆಂಬಲಿಸ್ತಾರಲ್ಲ, ಇವರಿಗೊಂದು ಸ್ವಲ್ಪ ಬುದ್ಧಿ ಬೇಡವಾ? ಈ ರೀತಿ ಮಾಡಬಾರದು. ಯಾಕಂತ ಹೇಳಿದ್ರೆ ನಾವು ಮುಸ್ಲಿಮರ ಓಟುಗಳನ್ನು ಕೂಡ ಪಡೆದಿದ್ದೇವೆ, ಅವರ ಹಿತರಕ್ಷಣೆ ಮಾಡುವುದು ಕೂಡ ನಮ್ಮ ಕರ್ತವ್ಯ ಆಗಿದೆ ಅಂತ ತಿಳ್ಕೊಳ್ಳೋದು ಬೇಡವಾ? ಆದರೆ ಕೇವಲ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ಬೆಂಬಲ ಸೂಚಿಸಬೇಕು, ಅಧಿಕಾರದಲ್ಲಿ ಕೂತ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿ ಅವರು ವರ್ತಿಸಿದ್ದಾರಾ ಅನ್ನುವಂಥ ಪ್ರಶ್ನೆ ಮುಸ್ಲಿಮರಲ್ಲಿ ಇವತ್ತು ಹುಟ್ಟುಕೊಂಡದ್ರಿಂದ ಅವರು ರಾಜಕೀಯವಾಗಿ, ಆ ಎಲ್ಲರೂ ಕೂಡ ರಾಜಕೀಯವಾಗಿ ಮೂಲೋತ್ಪಾಟನೆ ಆಗ್ತಾರೆ ಅನ್ನತಕ್ಕಂಥ ಮಾತುಗಳು ಬಹಳವಾಗಿ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಇವರ ಬಣ್ಣ ಬಯಲಾಗಿದೆ. ಇವರು ಜಾತ್ಯತೀತರು ಎಂದು ತೋರಿಸಿಕೊಳ್ಳುತ್ತಾರೆ, ಆದರೆ ಇವರು ಜಾತ್ಯತೀತರಲ್ಲ, ಬಿಜೆಪಿಯ ಜೊತೆಗೆ ಕೂತಂತ ಹಿಂದುತ್ವವಾದಿಗಳ ಜೊತೆ ಕೂತಂತವರು ಅನ್ನುವಂಥ ಮಾತುಗಳಿಗೆಲ್ಲ ಈಗ ಬಹಳ ಸ್ಪಷ್ಟವಾಗಿದೆ.
ಯಾವ ವಾದದ ಹಿಂದೆ ಇರಲಿ, ಆದರೆ ಮುಸ್ಲಿಮರ ಮತಗಳನ್ನು ಪಡೆದು ಮುಸ್ಲಿಮರಿಗೆ ವಂಚಿಸುವುದು ಸರಿಯಾ ಎನ್ನುವಂಥ ಪ್ರಶ್ನೆ ಇವತ್ತು ಕೇಳಬೇಕಾದ್ದು ನ್ಯಾಯೋಚಿತವಾಗಿಯೇ ಇದೆ. ಅದರಿಂದ ಬಿಹಾರದಲ್ಲಿ ನಿತೀಶ್ ಕುಮಾರನ್ನ ನಾಯಕರು ಈಗಾಗಲೇ ಅವರ ಪಾರ್ಟಿಗೆ ಟಾಟಾ ಬೈ ಬೈ ಹೇಳಿ ಆಗಿದೆ. ಅದರ ಅಲ್ಪಸಂಖ್ಯಾತರ ಘಟಕದ ಪ್ರಮುಖ ನಾಯಕರಾಗಿದ್ದಂಥ ಮೊಹಮ್ಮದ್ ತರ್ಬೀಜ್ ಸಿದ್ದಿಕಿ ಅವರು ಹೇಳುವುದು, ನಿತೀಶ್ ಕುಮಾರ್ ಹೀಗೆ ಮಾಡ್ತಾರೆ ಅಂತ ನಾವು ನಿರೀಕ್ಷಿಸೇ ಇರಲಿಲ್ಲ. ಅಂದ್ರೆ ವಕ್ಫ್ ಬಿಲ್ಲಿಗೆ ಬೆಂಬಲ ಸೂಚಿಸ್ತಾರೆ ಅಂತ ನಾವು ನಿರೀಕ್ಷಿಸೇ ಇರಲಿಲ್ಲ. ಹಾಗಿದ್ರೆ ಇದು ಬಹುದೊಡ್ಡ ವಂಚನೆಯಲ್ಲವೇ? ಮೊಹಮ್ಮದ್ ಶಾನಾಜ್ ಮಲಿಕ್, ನದೀಮ್ ಅಖ್ತರ್ ಮುಂತಾದ ಪ್ರಮುಖ ನಾಯಕರು ಇವತ್ತು ನಿತೀಶನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಅದೇ ರೀತಿ ಚಿರಾಗ್ ಪಾಸ್ವಾನ್ ರವರನ್ನು ಮುಸ್ಲಿಂ ನಾಯಕರು ಬಿಟ್ಟು ಹೋಗ್ತಾ ಇದ್ದಾರೆ. ಅಂದ್ರೆ ಮುಸ್ಲಿಮರ ನಾಯಕರು ಹೋದ್ರೆ ಮುಸ್ಲಿಂ ಮತಗಳು ದೂರ ಆದಂತೆ. ಅದರಿಂದ ಇವರೆಲ್ಲರೂ ಕೂಡ ವಕ್ಫ್ ಬಿಲ್ಲನ್ನು ಬೆಂಬಲಿಸಿ, ವಕ್ಫ್ ಮಸೂದೆಯನ್ನು ಬೆಂಬಲಿಸಿ ಕೈ ಸುಟ್ಟುಕೊಂಡಿದ್ದಾರೆ ಎನ್ನುವುದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈಗಾಗಲೇ ಮುಸ್ಲಿಂ ನಾಯಕರು ರಾಷ್ಟ್ರಾದ್ಯಂತ ವಕ್ಫ್ ವಿರುದ್ಧ ದೊಡ್ಡ ಆಂದೋಲನವನ್ನೇ, ದೊಡ್ಡ ಚಳವಳಿಯನ್ನೇ, ದೊಡ್ಡ ಪ್ರತಿಭಟನೆಯನ್ನೇ ಹಮ್ಮಿಕೊಳ್ಳಲಿದ್ದಾರೆ. ಮುಂತಾದ ಮುಸ್ಲಿಂ ಸಂಘಟನೆಗಳು ಕೂಡ ಈ ಪ್ರತಿಭಟನೆಯನ್ನ ಬೆಂಬಲಿಸ್ತಾ ಇವೆ. ಅಂದರೆ ಇಡೀ ರಾಷ್ಟ್ರದಲ್ಲಿ ಬಹುದೊಡ್ಡ ಪ್ರತಿಭಟನೆ ಮೋದಿ ಸರ್ಕಾರದ ಈ ಕಾನೂನಿನ ವಿರುದ್ಧ ನಡೆಯಲಿಕ್ಕಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಸದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi. ಜೈ ಹಿಂದ್.